ಇದು ಅದ್ವಿನಗೋಸ್ಕರ ತುಂಬ ಚೆನ್ನಾಗಿದೆ ಮಾತ್ರ, ಸ್ಕೂಲ್ಗೆ ಮಕ್ಕಳಿಗೆ. ಸೊ ಇದು ಬಂದು ತುಂಬ ವರ್ಷ ಆಯಿತು, ಸಾಧಾರಣ ಎರಡು. ಆಮೇಲೆ ಚಿಕ್ಕ ಚಿಕ್ಕ ಇಡ್ಲಿ, ಇದು ಮಕ್ಕಳಿಗೆ ಬೇಕಾಗತ್ತೆ.
ಎಂತ ಸರ್ ಅದು?
ವೆಜ್ ಸರ.
Veg sir.
Thirty-one, thirty-two, thirty-three, thirty-four, thirty-five.
Good morning, good morning. After long time long ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬೆಳ ಬೆಳಗ್ಗೆನೇ ಲೆಮನ್ ಹಾಕಿ ತಂಪಿನ ಬೀಜ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ವಿ. ತುಂಬಾ ಸೆಕೆ. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ ಏಳು ಗಂಟೆ. ಸೊ ಇವತ್ತು ಇದ್ದಾಗಿರೋದ್ರಿಂದ ಸ್ಕೂಲ್ ಕೂಡ ರಜೆ ಇದೆ. ಈ ಕಡೆ ಹಾಲು ಕಾಯಿಸಿಟ್ಟಿದ್ದೆ, ಇನ್ನೊಂದು ಕಡೆ ಇಡ್ಲಿ. ಕೋಗಿಲೆ ಕೂಗ್ತಾ ಇದೆ. ಸೊ ತುಂಬ ದಿನ ಆಯ್ತಲ್ವಾ ಇದನ್ನೆಲ್ಲನೂ ಬಸ್ಲೆ ಈ ರೀತಿ ಆಗಿಬಿಟ್ಟಿದೆ ಇವಾಗ. ಸೊ ಮೆಣಸು ನೋಡಿ. Hi darling. ಮಕ್ಕಳೆಲ್ಲರೂ ಇವಾಗ ಎದ್ಬಿಟ್ರು. ಆ ಗಿಡ ತೆಗೆದ ಮೇಲೆ ಬೇವಿನ ಗಿಡ ಚೆನ್ನಾಗಿ ಬಂದಿದೆ. ಇಲ್ಲಿ ಬಿಲ್ಡಿಂಗ್ ಕೆಲಸ ಆಗ್ತಾ ಇದೆಯಾ? ಸೊ ಡಸ್ಟ್ ಅನ್ನೋದು ಮನೆ ತುಂಬ ಬರುತ್ತೆ. ಬೆಳಗ್ಗಿನ ಸ್ಕಿನ್ ಕೇರ್ ಇದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಪಾತ್ರೆ ತೊಳಿಬೇಕಾದ್ರೆ ಇದನ್ನು ಹಚ್ಕೊಳ್ಳೋದು. ಇದು ಬಂದು ಮೆಡಿಕಲಲ್ಲಿ ಸ್ಯಾಂಡಲ್ ಪೌಡರ್ ಅಂತ ಸಿಗುತ್ತೆ. ಅದಕ್ಕೆ ಸ್ವಲ್ಪ ಹಾಲಿನ ಕೆನೆ ಮತ್ತು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಕೊಂಡು ನಂತರ ಅದನ್ನು ಸ್ಕ್ರಬ್ ಮಾಡಿ ಫೇಸನ್ನು ವಾಶ್ ಮಾಡಿಕೊಂಡ್ರೆ ಫೇಸ್ ತುಂಬಾ ಸಾಫ್ಟಾಗಿರುತ್ತೆ. ಈ ಸ್ಯಾಂಡಲ್ ಪೌಡರ್ ಹಚ್ಚೋದ್ರಿಂದ ಸ್ಕ್ರಬ್ ಮಾಡೋ ಅಗತ್ಯ ಇಲ್ಲ, ಜೊತೆಗೆ ಫೇಸ್ ವಾಶ್ ಯಾವುದು ಯೂಸ್ ಮಾಡಬೇಕಾಗಿಲ್ಲ. ಮನೆಯಲ್ಲೇ ನಾವು ತುಂಬಾ ಸುಲಭವಾಗಿ ಮಾಡ್ಕೋಬೋದು.
ಇದನ್ನು ಒಮ್ಮೆ ಹಚ್ಚಿ ಫೇಸನ್ನು ವಾಶ್ ಮಾಡಿದಾಗ ವಾವ್ ಅನಿಸುತ್ತೆ. ಒಮ್ಮೆ ಟ್ರೈ ಮಾಡಿ, ಮೊದಲನೇ ದಿನದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ನಾನು ತಲೆಗೆ ಎಣ್ಣೆನ ಹಚ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಸ್ನಾನ ಮಾಡಿ ಪೂಜೆ ಮಾಡಬೇಕು. ಸೊ ಇವತ್ತು ಅದ್ವಿನ್ ಒಂದು ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅನ್ನೋದಕ್ಕಿಂತ ಕಾರ್ಡ್ ಮೇಕಿಂಗ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದರು. ಸೊ ಅದನ್ನು ಮಾಡೋಣ ಅಂತ ಹೇಳಿ ಇವತ್ತು ರಜೆ ಇದೆ. ನಮ್ಮ ಮನೆ ನೋಡಿ ಇವಾಗ ಇದನ್ನು ಮಾಡಲಿಕ್ಕೆ ನಿಜವಾಗ್ಲೂ ಸೊ ಟ್ರೈ ಮಾಡಿರೋದು, ಇರೋ ಮೆಟೀರಿಯಲ್ನ ಯೂಸ್ ಮಾಡಿಕೊಂಡು. ಸೊ ಲೀಫ್ ಬಿಡಿಸ್ಲಿಕ್ಕೆ ಬಂದಿಲ್ಲ, ಸೊ ಹಾಗಾಗಿ ಸ್ಕೆಚ್ ಪೆನ್ನಲ್ಲಿ ಲೀಫನ್ನು ಮಾಡಿರೋದು. ಸೊ ಹೇಗಾಯಿತು, ಮನೆ ಹೇಗಿದೆ ಇವತ್ತಿನ ದಿನಚರಿಯಲ್ಲಿ ಇದೊಂದು. ಇವಾಗ ಕ್ಲೀನ್ ಮಾಡಬೇಕು ಮನೆ ಫುಲ್ಲು. ಆಗಲೇ ಟೈಮ್ ಒಂಬತ್ತುವರೆ, ಹತ್ತುವರೆ, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ. ಮೈ ಗಾಡ್, ಇದನ್ನೆಲ್ಲ ಮಾಡಿರೋದು ಯಾರು ಹೇಳಿ? ನಮ್ಮ ಅರ್ಣ. ಏನೋ ಒಂದಾಯಿತು. ಗ್ರೀನ್ ಕಲರು ಲೀಪ್ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿ ಮತ್ತೆ ಗ್ರೀನ್ ಕಲರ್ ಯೂಸ್ ಮಾಡಿ.
ಆಂಟಿ ಕೂಗುದಲ್ಲ,
ಯಾ
ಎಂತ ಕೂಗುದಲ್ಲ?
ಎಂತ ಅರ್ಣ, ಇನ್ನೊಂದು ಡ್ರೆಸ್ ಚೇಂಜ್ ಮಾಡ್ಕೊ ಬಂದ್ಯಾ? ಏಕೆ
ನಂಗೆ ತಗೊಂಡು
ನೀನೆಂತ ಬಾರ್ ಬಾರ್ ಡ್ರೆಸ್ ಚೇಂಜ್ ಮಾಡ್ತಾ ಇಕ್ಕಂತೀಯಾ? ಹ್ಞೂ
ಅದು ಉಲ್ಟಾ ಪಲ್ಟಾ ಚಾಕ್ಲೇಟ್ ಬೇಕು.
ಚಾಕ್ಲೇಟಿಗೆ ಎಲ್ಲಿಗೆ ಹೋದ್ ನಾನು?
ಒಂದು ಚಾಕ್ಲೇಟ್ ತಗೊಳ್ಳೋದು, ಒಂದು ಒಂದು
ಒಂದೂ ಇಲ್ಲ ಮಗ, ಪೂರ ಖಾಲಿ ಆಯ್ತು.
ಕಡೆ ಕಡೆ chocolate ಚಾಕ್ಲೇಟ್ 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 ಚಾಕ್ಲೇಟ್.
ಅವಳಿಗೆ ಚಾಕ್ಲೇಟ್ ಅಂತೆ, ಚಾಕ್ಲೇಟ್ ಮನೇಲಿ ಖಾಲಿ ಖಾಲಿ. ಆ ಥರ ಬಿಸ್ಕೆಟ್ ತರಲಿ?
ಹ್ಮ್
ಓಕೆ, ಆಮೇಲೆ ತಗೊಂಡು ಬರ್ತೀನಿ.
ಮಾರಿ ಬಸ್ ತಗೋಬೇಡ, ಇದು ತಗೋಬಾ.
ನಮ್ಮನೇಲಿ ಮಾರಿ ಬಿಸ್ಕೆಟ್ ತಗೊಬರ್ತೇನಾ ಜಾಸ್ತಿ, ಅದಕ್ಕೆ ಹೇಳೋದು. ಮಾರಿ ಬಿಸ್ಕೆಟ್ ಹೆಲ್ದಿ ಪುಟ್ಟ. ಯಾಕೆ
ಇದು ಸಬ್ಜಿ ಅದು ಬ್ಲ್ಯಾಕ್.
ಚೆನ್ನಾಗಿಲ್ಲ? ಸಬ್ಜಿ ಕಂಡಾಗಿರತ್ತಾ? ತರಕಾರಿ ಕಂಡು ತಿಂದಾಗ ಹತ್ತಂತೆ ಅದು ತಿಂದರೆ. ಸೊ ಇದು ಬಂದು ಟೀ ಪೌಡರ್ ಇದೆಯಲ್ಲ, ಸೊ ಅದನ್ನು ಎರಡು ದಿನದ್ದು ಸ್ಟಾಕ್ ಸ್ಟಾಕ್ ಆಗಿಬಿಟ್ಟಿದೆ ನೋಡಿ. ಸೊ ಸ್ವಲ್ಪ ಗಿಡಗಳಿಗೆ ಹಾಕುವ ಅಂತ ಲಾಸ್ಟ್ ಟೈಮ್ ಒಂದು ಶಾರ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ. ಇದನ್ನು ಹಾಕಿದ ಮೇಲೇ ಗಿಡಗಳು ತುಂಬ ಚೆನ್ನಾಗಿ ಬರ್ತಿದೆ. ಸೊ ನೀರನ್ನು ಹಾಕ್ತೀನಿ ಇವಾಗ. ಕೋಪವೇಕೆ ಮಗಳೇ, ಛೀ ಅದು ಕರ್ಸದ್ದಾ ಏಕೆ? ನಮ್ಮ ಮಾರ್ನ ರಗ್ಲೆ ಕೊಡೋದು, ರಜೆ ಬಂತಂದ್ರೆ ಆಯಿತು ಮನೆ ಗಲಾಟೆ.
ನಂಗೆ ಫ್ಲವರ್ ಬೇಡ, ನಂಗೆ ಬೇರೆ ಫ್ಲವರ್ ಬೇಕು.
ಹಾಂ, ಬೇರೆ ಫ್ಲವರ್ ಮಾಡ್ಕೊಡ್ತಿದ್ದೀನಿ. ವಾವ್, ಗಿಡ ಚಿಗುರೆಡೆದಿದೆ,
ಕ್ಯಾ ಬಟರ್ಫ್ಲೈ ಗಿಡ,
ಬಟರ್ಫ್ಲೈ ಗಿಡ ಹಾಕಿದಾರೆ.
ಇದು ಸಣ್ಣ ಗಿಡ.
ಹ್ಞೂ ಸೊ ಮಧ್ಯಾಹ್ನ ಹನ್ನೊಂದು ಗಂಟೆ ಆಗ್ತಾ ಇದೆ. ಇವತ್ತು ಈ ರೀತಿಯಾಗಿ ರೈಸನ್ನು ಮಾಡ್ತಾಯಿದ್ದೀನಿ, ಯಾಕಂದರೆ ಕುಕ್ಕರ್ ವಿಸಿಲು ಸ್ವಲ್ಪ ಪ್ರಾಬ್ಲಮಲ್ಲಿದೆ. ಸೊ ಹಾಗಾಗಿ
अभी कम हो जाएगा।
ಬಂದ್ಯಾ? ಹೆಂಗಾಯ್ತಾ?
Okay, nice.
Nice. ಇದು ಅದ್ವಿನಗೋಸ್ಕರ. ಸೊ ಇದು ಬಾಟಲ್ ಬಂದು ನಾನು ಆನ್ಲೈನಲ್ಲಿ ತೆಗೆದುಕೊಂಡಿರೋದು, ತುಂಬ ಚೆನ್ನಾಗಿದೆ. ಸೊ ಎರಡು ಬಾಟಲ್ಗೆ ಟೂ ಏಯ್ಟಿ ರುಪೀಸ್ ಅಷ್ಟು ಕೊಟ್ಟಿದ್ದೆ. ತುಂಬ ಚೆನ್ನಾಗಿದೆ ಮಾತ್ರ. ಸ್ಕೂಲ್ಗೆ ಮಕ್ಕಳಿಗೆ ಇದು ಚೆನ್ನಾಗಿದೆ. ಈಗಷ್ಟೇ ಇಡ್ಲಿ ಪಾತ್ರೆನ ತೊಳಿತಾ ಇದ್ದೆ. ಸೊ ಇದು ಬಂದು ಫುಲ್ಲು ಹೋಗಿಬಿಟ್ಟಿದೆ. ಸೊ ಇದು ಬಂದು ತುಂಬ ವರ್ಷ ಆಯಿತು, ಸಾಧಾರಣ ಒಂದು ಏಳರಿಂದ ಎಂಟು ವರ್ಷ ಆಯಿತು. ಸೊ ಕೆಳಗಡೆ ಎಲ್ಲ ಹೋಗಿಬಿಟ್ಟಿದೆ. ಹಾಗಾಗಿ ಇದನ್ನು ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸೊ ಊರಲ್ಲಿ ತೆಗೆದುಕೊಂಡಿರೋದು, ಇಲ್ಲಿ ಸ್ಟೀಲ್ ಪಾತ್ರೆ ತೆಗೆದುಕೊಳ್ತಾರಂತೆ, ಆದರೆ ಇದನ್ನು ಎಕ್ಸ್ಚೇಂಜ್ ಮಾಡಿ ಹೊಸದು ತೆಗೆದುಕೊಂಡು ಬರೋಣ ಅಂತ ಹೇಳಿ ಇವಾಗ. ಸೊ ಮಕ್ಕಳೆಲ್ಲರೂ ಮಲಗಿದ್ರು. ನೋಡಲಿಕ್ಕೆ ಪಾತ್ರೆ ಎಷ್ಟು ಚೆನ್ನಾಗಿದೆ ಅಲ್ವಾ?
ಸೊ ಫುಲ್ ಹೋಗಿಬಿಟ್ಟಿದೆ. ಇದು ಬಂದು ನಾನು ಪ್ರಮೋಷನ್ ವೀಡಿಯೋ ಮಾಡ್ತಾರಲ್ಲ ಅವರಲ್ಲಿ ಒಂದು ತೆಗೆದುಕೊಂಡಿದ್ದು, ಇಂಡಸ್ ವ್ಯಾಲಿ ಅಂತ ವೆಬ್ಸೈಟ್ ಇದೆಯಲ್ಲ. ಬಟ್ ಇದನ್ನು ನನಗೆ ಮೇಂಟೈನ್ ಮಾಡಲಿಕ್ಕೇ ಆಗಿರಲಿಲ್ಲ. ಸ್ಟಾರ್ಟಿಂಗ್ ಚೆನ್ನಾಗಿ ಬರ್ತಿತ್ತು, ನಂತರ ಇದು ಚೆನ್ನಾಗಿ ಬರ್ತಿರಲಿಲ್ಲ. ಸೊ ಹಾಗಾಗಿ ನಿನ್ನೆ ರಾತ್ರಿ ಇದಕ್ಕೆ ಈರುಳ್ಳಿ ಮತ್ತು ಆಯಿಲನ್ನು ಹಾಕಿ ಇಟ್ಟಿದ್ದೆ. ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ, ಸೊ ಹಾಗಾಗಿ ಇದು ಹಾಗೆ ಉಳಿದಿತ್ತು. ಇವಾಗ ದೋಸೆ ಮಾಡಿ ನೋಡ್ತೀನಿ. ಒಮ್ಮೆ ವಾಶ್ ಮಾಡಿದೆ, ಇವಾಗ ಟಿಶ್ಯೂ ಹಾಕಿ ಒರೆಸ್ಕೋತೀನಿ. ತೆಂಗಿನೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ, ಸೊ ಹಾಗಾಗಿ ನಾರ್ಮಲ್ ಆಯಿಲನ್ನು ಹಾಕ್ತಾಯಿದ್ದೀನಿ. ವಾವ್, ಚೆನ್ನಾಗಿ ಬರ್ತಿದೆ. ಸೊ ನಿಜ ಹೇಳಬೇಕಂದ್ರೆ ಮೊದಲೆಲ್ಲ ಬರ್ತಾನೆ ಇರಲಿಲ್ಲ. ಈರುಳ್ಳಿಯನ್ನು ಹಾಕಿ ಇಟ್ಟಿದ್ನಲ್ಲ, ಸೊ ಹಾಗಾಗಿ ಅನಿಸುತ್ತೆ ಚೆನ್ನಾಗಿ ಬಂದಿದೆ. ನೋಡಬೇಕು, ಇನ್ಮೇಲೆ ಇದನ್ನು ಡೈಲಿ ಯೂಸ್ ಮಾಡಬೇಕು. ಸೊ ನಾನ್ ಸ್ಟಿಕ್ ತವಾಕ್ಕಿಂತ ಇದು ಚೆನ್ನಾಗಿರುತ್ತೆ, ಬಟ್ ಇದೆಲ್ಲ ಟೈಮು ಮೇಂಟೈನ್ ಮಾಡಿಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ಸೊ ನಾವು ಯಾವಾಗಲೂ ಯಾವಾಗಲೂ ದೋಸೆ ಮಾಡ್ತೀವಲ್ಲ, ಸೊ ಹಾಗಾಗಿ ಅದು ಟೈಮ್ ಹಿಡಿದು ಸೈಡಲ್ಲಿಟ್ಟರೆ ಬರೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಬಂದಿದೆ. ವಾವ್. ಇದರ ಜೊತೆ ಜೋನಿ ಬೆಲ್ಲ. ಸೊ ಇವಾಗ ಸ್ವಲ್ಪ ಟೀ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹೊರಗಡೆ ಹೊರಟ್ವಿ. ಯಾರು? ಹ್ಞೂ
ನಿಮ್ಮನೆ ನಾನು ಕರ್ಕೋತೆ, ಮನೆ ಮನೆ ಮನೆಗೆ.
ಹ್ಞೂ
ನಾ ಪುಟ್ಟ ನಾ ಪುಟ್ಟ.
ಹಾಯ್, ನಾವಿವಾಗ ಟೈಮ್ ಬಂದು ಸಂಜೆ ಐದು ಗಂಟೆ. ಸೊ ಇವಾಗ ಚಿಕ್ಕ ಪುಟ್ಟ ಶಾಪಿಂಗು.
ಮತ್ತೆ ನಾವು ಶಾಪಿಂಗಿಗೆ ಹೋಗ್ತಿತ್ತು. ಪ್ಲೀಸ್ ನಂಗೆ. ಯಾಮಿ ಯಾಮಿ ಮಾಮಿ.
ಡಾರ್ಲಿಂಗ್, ಯಾರದ್ದದು ಸರ?
Yummy, yummy, yummy.
ಅದು ಸರ ಯಾರದ್ದು?
Yummy, yummy.
ನೀ ಹಾಯ್ಕೊಳ್ಳೋದು ಎಂತ ಸರ ಅದು?
ನಾನು ವೆಜ್ ಸರ.
ವೆಜ್ ಸರ. ವೆಜ್ ಸರ ಅಂದರೆ ಅದು ಹೈಕೊಂಡ್ರೆ ನಾನ್ ವೆಜ್ ತಿಂತಿಲ್ಲ ಅಂದೇಳಿ ಅದಕ್ಕೆ ವೆಜ್ ಸರ ಅಂತ ಕರೋದು.
ವೆಜ್
ಓ ಮೈ ಗಾಡ್, ಚಲೋ. ಈಗ ನೋಡಿ ಇಲ್ಲೊಬ್ರು ಬರ್ತಾ ಇದ್ದಾರೆ.
Thirty-one, thirty-two, thirty-three, thirty-four, thirty-five, thirty-six, thirty-seven.
Steel ಪಾತ್ರೆ ಕೆ ಜಿಗೆ ನಲವತ್ತು ರೂಪಾಯಿ ಅಂತೆ. ಇದು ಎರಡು ಕೆ ಜಿ ಇದೆ, ಎಷ್ಟಾಗಿರ್ಬೋದು ಅಂತ ನೀವೇ ಗೆಸ್ ಮಾಡಿ. ಹಾಗೆ ಹೊಸ ಪಾತ್ರೆ ಕೂಡ ತೆಗೆದುಕೊಂಡೆ. ಜೊತೆಗೆ ಇಲ್ಲಿ ಹೊಟ್ಟೆ ಹುಳುವಿಗೆ ಮೆಡಿಷನ್ ತೆಗೆದುಕೊಳ್ತಾ ಇದ್ದೀನಿ. ಆರು ತಿಂಗಳಿಗೆ ಒಮ್ಮೆ ಮಕ್ಕಳಿಗೆ ಕೊಡಬೇಕು. ಸೊ ಈ ಸಾರಿ ಏಳು ತಿಂಗಳಾಯಿತು, ಯಾಕಂದರೆ ಮಕ್ಕಳಿಗೆ ಆರಾಮಿರಲಿಲ್ಲ ಮಿಡಲಲ್ಲಿ. ಸೊ ಹಾಗಾಗಿ ಇವಾಗ ತೆಗೆದುಕೊಳ್ತಾ ಇದ್ದೀನಿ. ಸೊ ಇಡ್ಲಿ ಪಾತ್ರೆ ಬಂದು ಇದನ್ನು ತೆಗೆದುಕೊಂಡೆ. ಸೊ ಇದರಲ್ಲಿ ಸ್ಟೀಮ್ ಮಾಡ್ಕೊಳ್ಳುವಂತಹ ಲಿಡ್ ಇದೆ. Then one two three four five six seven, ಹಾಗೆಯೇ ಎರಡು. ಆಮೇಲೆ ಚಿಕ್ಕ ಚಿಕ್ಕ ಇಡ್ಲಿ, ಇದು ಮಕ್ಕಳಿಗೆ ಬೇಕಾಗುತ್ತೆ. ಸ್ಕೂಲಿಗೆ ಹೋಗುವಾಗ ಈ ಇಡ್ಲಿ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನು ನಾವು ಇವಾಗ ದೋಕಲ ಎಲ್ಲ ಮಾಡ್ತೀವಿ ಮಹಾರಾಷ್ಟ್ರದಲ್ಲಿ, ಮತ್ತು ಈ ಕಡುಬು ಅಂತಾರಲ್ಲ ಅದನ್ನೆಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದನ್ನೆಲ್ಲ ಟ್ರೈ ಮಾಡ್ತೀನಿ. ಇದು ಕಂಪೆನಿ ಕೂಡ ಚೆನ್ನಾಗಿದೆ, ಕ್ರೋಮಾ ಕಂಪೆನಿದು, ತುಂಬ ಚೆನ್ನಾಗಿದೆ. ಆದರೆ ಒಂದೇ ಸಾರಿ ಆಗೋದು ಎರಡೇ ಅಟ್ಲು, ಜಾಸ್ತಿ ಆಗೋದಿಲ್ಲ. ಸೊ ಈ ಥರ. ಮತ್ತು ಇದರಲ್ಲಿ ಸಾಂಬಾರು ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಆಗಲೇ ಟೈಮ್ ಸಂಜೆ ಆರು ಗಂಟೆ ಆಗ್ತಾ ಇದೆ. ಇವಾಗ ನಾನು ಪನ್ನೀರ್ ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಸೊ ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಆದಷ್ಟು ನಾನು ವ್ಲಾಗನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thanks for watching.